ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಈ ಬಾರಿ ಉತ್ತಮ ಮಳೆಯಾಗಿರೋದ್ರಿಂದ ಬಹುತೇಕ ಜಲಮೂಲಗಳು ತುಂಬಿವೆ. ಚಿಕ್ಕಮಗಳೂರು ತಾಲೂಕಿನ ಲಕ್ಯಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಾದರಸನಕೆರೆ ಕೋಡಿ ಬಿದ್ದಿದ್ದು ಶಾಸಕ ಎಚ್ಡಿ ತಮ್ಮಯ್ಯ ಹಾಗೂ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಜೊತೆಗೂಡಿ ಬಾಗಿನವನ್ನ ಅರ್ಪಿಸಿದ್ದಾರೆ. ಈ ವೇಳೆ ಮಾತನಾಡಿದ ಶಾಸಕ ತಮ್ಮಯ್ಯ, ಕೆರೆಗಳು ಕೋಡಿ ಬೀಳೋದ್ರಿಂದ ರೈತರು ಉತ್ತಮ ಬೆಳೆ ಬೆಳೆದು ಬದುಕನ್ನ ಹಸನುಗೊಳಿಸುವ ಜೊತೆಗೆ ಆರ್ಥಿಕವಾಗಿ ಸದೃಢರಾಗಬಹುದು. ದಾಸರಹಳ್ಳಿ ಕೆರೆಯು ಸದ್ಯದಲ್ಲೇ ತುಂಬುವ ಹಂತಕ್ಕೆ ಬಂದಿದೆ. ಈ ಕೆರೆಗಳೆಲ್ಲ ತುಂಬಲು ಮಳೆಯಿಂದಲ್ಲ, ಹಿಂದಿನ ಶಾಸಕ ಸಿಟಿ ರವಿಯವರ ಅಪಾರ ಸೇವೆ ಹಾಗೂ ತಮ್ಮ ಅಳಿಲು ಸೇವೆ ಕಾರಣ ಎಂದರು.
ನೂಕ್ಬೇಕಷ್ಟೇ ಪವನ ಒಂದ್ಸಲ ಗೊತ್ತಾಯ್ತು.
ಇವತ್ತು ಲಕ್ಯಾ ಗ್ರಾಮದ ಮದರಸ ಕೆರೆಗೆ ಮಾದರಸಯ್ಯನ ಕೆರೆ ತುಂಬಿ ಕೋಡಿ ಹರಿದಿದ್ದು, ಈ ಒಂದು ಕೋಡಿ ಪೂಜೆ, ಗಂಗಾ ಪೂಜೆಯ ಕಾರ್ಯಕ್ರಮದಲ್ಲಿ ಈ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯರು, ಮಾಜಿ ಸಚಿವರು, ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಸಿ.ಟಿ. ರವಿಯವರು ಹಾಗೂ ಈ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹನೀಫ್ರವರು ಹಾಗೂ ಎಲ್ಲ ನಮ್ಮ ಏನು ಈ ಭಾಗದ ಎಲ್ಲ ಮುಖಂಡರುಗಳ ಸಮ್ಮುಖದಲ್ಲಿ ಇವತ್ತು ಮದರಸಯ್ಯನ ಕೆರೆಗೆ ಬಾಗಿನ ಅರ್ಪಿಸೋದ್ರ ಮುಖಾಂತರ ಗಂಗಾ ಪೂಜೆಯನ್ನು ನೆರವೇರಿಸಿದ್ದೇವೆ. ಬಹುಶಃ ನಮ್ಮ ದೇಶದಲ್ಲಿ ನಮ್ಮ ಸಂಸ್ಕಾರ, ಧರ್ಮ, ಹೆಮ್ಮೆ ಇರ್ತಕ್ಕಂಥ ಭಾರತ ದೇಶದಲ್ಲಿ ಗಂಗೆನ ಗಂಗಾ ಮಾತೆಗೆ ಹೋಲಿಸುವ ಸಂದರ್ಭದಲ್ಲಿ ಪ್ರಕೃತಿ ನಿಯಮದಂತೆ ಪ್ರತಿ ವರ್ಷದಂತೆ ಕೆರೆ ತುಂಬಿದಾಗ, ಆ ಕೆರೆ ಕೋಡಿ ಹರಿದಾಗ ಗಂಗಾ ಪೂಜೆಯನ್ನು ಮಾಡುವುದು ಪದ್ಧತಿ. ಅದು ಏನು ರೈತರ ಜೀವನಾಡಿಯಾಗಿರ್ತಕ್ಕಂಥ ನೀರು, ರೈತರಿಗೆ ಹೆಚ್ಚು ನೀರನ್ನು ಕೊಟ್ಟಾಗ ಅವರು ಉತ್ತಮವಾದಂಥ ಬೆಳೆಯನ್ನು ಬೆಳೀತಾರೆ. ಹಾಗಾಗಿ ರೈತರ ಜೀವನಾಡಿಯಾಗಿರ್ತಕ್ಕಂಥ ಗಂಗಾ ಪೂಜೆನ ಇವತ್ತು ಯಶಸ್ವಿಯಾಗಿ ಎಲ್ಲ ಗ್ರಾಮಸ್ಥರ ಲಕ್ಯ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರ ಸಮ್ಮುಖದಲ್ಲಿ ಇವತ್ತು ಗಂಗಾ ಪೂಜೆಯನ್ನು ನೆರವೇರಿಸಿದ್ದೇವೆ. ಇದರ ಮುಖಾಂತರ ರೈತರ ಬದುಕು ಹಸನಾಗಲಿ ಅಂತ ಹೇಳ್ತೇವೆ. ರೈತರ ಬದುಕು ಹಸನಾಗಬೇಕಾದ್ರೆ ನೀರು. ಬಹುಶಃ ಈ ಒಂದು ಏನಿವತ್ತು ಮದರಸ ಕೆರೆ ತುಂಬಿದೆ ಮತ್ತು ದಾಸರಳ್ಳಿ ಕೆರೆ ಸದ್ಯದಲ್ಲೇ ತುಂಬ್ತಾ ಇದೆ. ಇದು ಮಳೆ ನೀರಿಗೆ ತುಂಬಿದ್ದಲ್ಲ. ಹಿಂದಿನ ಸರ್ಕಾರದ ಅವಧಿಯಲ್ಲಿ ಸಿ.ಟಿ. ರವಿಯವರು ಏನು ಮದರಸ ಕೆರೆ ಮತ್ತು ದಾಸರಳ್ಳಿ ಕೆರೆಗೆ ಅವ್ರ ಜೊತೆ ನಾವು ಇದ್ದಂಥ ಸಂದರ್ಭದಲ್ಲಿ ಏನು ಅವ್ರದ್ದು ಅಪಾರ ಸೇವೆ ಇದ್ದರೆ ನಮ್ಮದು ಅಳಿಲು ಸೇವೆ ಇತ್ತು. ಯಾಕೆ ಅಂತೇಳಿದರೆ ಇದು ಮೊದಲು ಬಸವನಹಳ್ಳಿ ಕೆರೆಯಿಂದ ದಾಸರಳ್ಳಿ ಕೆರೆಗೆ ನೀರನ್ನ ಲಿಫ್ಟ್ ಮಾಡಬೇಕು ಅನ್ನೋ ಒಂದು ಪ್ರಾಜೆಕ್ಟ್ ಇತ್ತು. ಆ ಸಂದರ್ಭದಲ್ಲಿ ನಾವು ಒಂದಷ್ಟು ಜನ ವಿರೋಧ ಮಾಡಿದ್ವಿ. ಯಾಕೆಂದರೆ ಬಸವನಹಳ್ಳಿ ಕೆರೆ ಕೋಡಿ ಬೀಳದೆ 10 ವರ್ಷಕ್ಕೊಂದ್ಸಲಿ, ಆಗಾಗ ಅದು ದಾಸರಳ್ಳಿ ಕೆರೆ, ಮದ್ರಾಸನ ಕೆರೆ ತೊಂದರೆ ಆಗುತ್ತೆ ಅಂತ. ಆ ನಿಟ್ಟಿನಲ್ಲಿ ಅವತ್ತೆಲ್ಲ ಚರ್ಚೆ ಮಾಡಿದಾಗ ಹಿರೇಮಗಳೂರು ಕೆರೆ ಮತ್ತು ಬೈರಾಪುರ ಪಿಕಪ್ನಿಂದ ಈ ಯೋಜನೆ ಮಾಡಿದರೆ ಸಕ್ಸಸ್ ಆಗಿದೆ ಅನ್ನೋ ಸಂದರ್ಭದಲ್ಲಿ ಈ ಯೋಜನೆ ಮಾಡಿ ಅದು ಸಕ್ಸಸ್ ಆಗಿದೆ. ಈ ವರ್ಷ ಈಗಾಗಲೇ ಮದ್ರಾಸನ ಕೆರೆ ತುಂಬಿದೆ, ಸದ್ಯದಲ್ಲೇ ದಾಸರಳ್ಳಿ ಕೆರೆನೂ ತುಂಬ್ತದೆ. ಇಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ರಾಜಕೀಯವನ್ನು ಬೆರೆಸದೆ ರೈತರಿಗೆ ನಾವು ಬದುಕನ್ನು ತುಂಬಿಕೊಡುವಂಥ ಸಂದರ್ಭದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ರೈತರ ಪರವಾಗಿ ಕೆಲಸ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಇನ್ನೇನು ಈಗಾಗಲೇ ಏನು ಏತ ನೀರಾವರಿ ನಮ್ಮ ಸಕಲೇಶ್ಪುರದ ಎತ್ತಿನೊಳೆ ನೀರಿನಿಂದ ಈಗಾಗಲೇ ಬೆಳವಾಡಿ ಕೆರೆ ತುಂಬಿದ್ದು, ದೇವನೂರು ಕೆರೆಯನ್ನು ತುಂಬಿದೆ. ಬಹುಶಃ ಅದು 16 ಅಥವಾ 17 ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ನಮ್ಮೆಲ್ಲರ ಚುನಾಯಿತ ಪ್ರತಿನಿಧಿಗಳು, ನಾನು, ವಿಧಾನ ಪರಿಷತ್ ಸದಸ್ಯರು ಎಲ್ಲರ ನೇತೃತ್ವದಲ್ಲಿ ಅದನ್ನು ಕೋಡಿ ಪೂಜೆನೆ ಮಾಡ್ತೇವೆ. ಇದೆಲ್ಲ ಉದ್ದೇಶ ಇಷ್ಟೇ, ಬಯಲು ಭಾಗದ ರೈತರಿಗೆ ನೀರನ್ನು ಕೊಡಬೇಕು ಅಂತ. ಏಕೆಂದರೆ ರೈತರಿಗೆ ಜಾತಿ ಇಲ್ಲ, ಪಕ್ಷ ಇಲ್ಲ. ರೈತರು ಅಂದರೆ ಒಂದೇ ಜಾತಿ, ಒಂದೇ ಪಕ್ಷ. ಅವರಿಗೆ ನೀರನ್ನು ಕೊಡುವಂಥ ಕೆಲಸ ಅದು ಚುನಾಯಿತ ಪ್ರತಿನಿಧಿಗಳಾದ ನಾನಿರ್ಬೋದು, ಸೀಟ್ರವ್ರಿರ್ಬೋದು, ನಮ್ಮ ಸರ್ಕಾರದ ಮುಖ್ಯಮಂತ್ರಿ, ನೀರಾವರಿ ಸಚಿವರು ಯಾರೇ ಇದ್ದರೂ ಅದು ನಮ್ಮ ಜವಾಬ್ದಾರಿ. ಹಾಗಾಗಿ ಆ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತೇವೆ ಅಂತ ಹೇಳ್ತಾ.
ಈ ವೇಳೆ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಸಿ.ಟಿ ರವಿ, ಅಭಿವೃದ್ಧಿಯಲ್ಲಿ ರಾಜಕಾರಣ ಮಾಡದೆ ಎಲ್ಲ ಮುಖಗಳಲ್ಲೂ ಅಭಿವೃದ್ಧಿಯಾಗಬೇಕೆಂಬ ಉದ್ದೇಶದೊಂದಿಗೆ ಈಗಿನ ಕಾಂಗ್ರೆಸ್ ಸರ್ಕಾರಕ್ಕೆ ಸಹಕಾರ ಕೊಡುವ ಜೊತೆಗೆ ಶಾಸಕ ಎಚ್.ಡಿ ತಮ್ಮಯ್ಯ ಅವರೊಂದಿಗೆ ಸೇರಿ ರೈತರ ಮತ್ತು ಜನಹಿತ ಕೆಲಸ ಮಾಡುತ್ತೇವೆ ಎಂದು ಹೇಳಿದರು.
ಧರ್ಮೋ ರಕ್ಷತಿ ರಕ್ಷಿತಃ, ಧರ್ಮವನ್ನು ನಾವು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ ಅಂತಕ್ಕಂಥದ್ದು ನಮ್ಮ ಪೂರ್ವಿಕರು ನಮಗೆ ಕೊಟ್ಟಂಥ ಒಂದು ಸೂಕ್ತಿ. ಧರ್ಮ ಅಂದರೆ ಬೇರೆ ಏನೂ ಅಲ್ಲ, ಪ್ರಕೃತಿ ರಕ್ಷಣೆ ಮಾಡೋದು ಧರ್ಮ. ಪ್ರಕೃತಿಯ ಒಂದು ಭಾಗ ಕೆರೆ, ಕೆರೆಯನ್ನು ನಾವು ರಕ್ಷಣೆ ಮಾಡಿದ್ರೆ, ಜಲವನ್ನು ನಾವು ರಕ್ಷಣೆ ಮಾಡಿದ್ರೆ ಅದು ನಮ್ಮನ್ನು ರಕ್ಷಣೆ ಮಾಡುತ್ತೆ ಅನ್ನೋ ಹಿನ್ನೆಲೆಯಲ್ಲೇ ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳಿದರು. ನಾವು ಧರ್ಮದ ಪಾಲನೆ ಮಾಡಿದ್ರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಹಾಗಾಗಿ ಪಂಚಭೂತಗಳಿಗೆ ಕೃತಜ್ಞತೆ ಸಲ್ಲಿಸೋದು ನಮ್ಮ ಧರ್ಮ. ಯಾವುದು ನಮಗೆ ಉಪಕಾರ ಮಾಡುತ್ತೆ ಅದನ್ನು ಕೃತಜ್ಞತೆಯಿಂದ ಸ್ಮರಿಸೋದು ನಮ್ಮ ಧರ್ಮ. ಉಪಕಾರ ಮಾಡಿದವರಿಗೆ ಅಪಕಾರ ಮಾಡೋದು ಧರ್ಮ ಅಲ್ಲ. ಉಪಕಾರ ಸ್ಮರಣೆ ಮಾಡಿ ಕೃತಜ್ಞತೆ ಇಟ್ಕೊಳ್ತಕ್ಕಂಥದ್ದು ನಮ್ಮ ಧರ್ಮ. ಅದರಂತೆ ಜೀವಜಲ, ಆ ಜಲಕ್ಕೆ ನಾವು ಬಾಗಿಣ ಸಮರ್ಪಣೆ ಮಾಡಿ ಕೃತಜ್ಞತೆಯನ್ನು ಸಲ್ಲಿಸಿದ್ದೇವೆ. ಬಹುಶಃ ಜಗತ್ತಿನ ಇನ್ಯಾವ ಸಂಸ್ಕೃತಿಯೂ ಕೂಡ ಪಂಚಭೂತಗಳನ್ನು ದೇವರು ಅಂಥೇಳಿ ಕರೆಯೋದಿಲ್ಲ. ನಾವು ಮಾತ್ರ ಪಂಚಭೂತಗಳನ್ನು ದೇವರು ಅಂತ ಕರಿತೇವೆ. ಭೂಮಿ ನಮಗೆ ತಾಯಿ ಆಗ್ತಾಳೆ, ವಾಯು ನಮಗೆ ದೇವ ಆಗ್ತಾನೆ, ನೀರು ನಮಗೆ ಗಂಗಾ ಮಾತೆ ಆಗ್ತಾಳೆ. ಹೀಗೆ ಅಗ್ನಿ ಆಕಾಶವನ್ನು ಕೂಡ ದೇವರು ಅಂಥೇಳಿ ಪೂಜಿಸುವಂಥ ಸಂಸ್ಕೃತಿ ನಮ್ಮದು. ಆ ರೀತಿ ಕೃತಜ್ಞತೆಯಿಂದ ಸ್ಮರಿಸುವಂಥ ಕೆಲಸವನ್ನು ಮಾಡಿದ್ದೇವೆ. 2020-21ನೇ ಸಾಲಿನಲ್ಲಿ 28 ಕೋಟಿ ರೂಪಾಯಿ ಮಂಜೂರು ಮಾಡಿಸಿ ಅದು ದಾಸರಳ್ಳಿ ಕೆರೆ ಮತ್ತು ಮಾದರಸೇನ ಕೆರೆ ತುಂಬಿಸುವಂಥ ಯೋಜನೆ ರೂಪಿಸಿ ಕೇವಲ 10 ತಿಂಗಳೊಳಗಡೆ ಕಾಮಗಾರಿ ಪೂರ್ಣಗೊಳಿಸಿ ಕಾಮಗಾರಿಯ ಉದ್ಘಾಟನೆಯನ್ನು ನೆರವೇರಿಸುವಂಥ ಕೆಲಸವನ್ನು ಮಾಡಿದ್ವಿ. ಅಂದರೆ ಒಂದು ಬದ್ಧತೆ ಇಟ್ಕೊಂಡು ಈ ಒಂದು ಕೆಲಸವನ್ನು ಮಾಡುವಂಥದ್ದನ್ನ ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಅಷ್ಟು ಮಾತ್ರ ಅಲ್ಲ, ಕಳೆದ ಅವಧಿಯಲ್ಲಿ 2018ರಿಂದ 23ರ ಅವಧಿಯಲ್ಲಿ ಈ ಲಕ್ಯಾ ಪಂಚಾಯಿತಿ ಒಂದಕ್ಕೇ 29 ಕೋಟಿ ರೂಪಾಯಿಗೂ ವಿವಿಧ ಅಭಿವೃದ್ಧಿ ಕೆಲಸವನ್ನು, ಅದರ ರಸ್ತೆ, ಚೆಕ್ ಡ್ಯಾಮು, ಶಾಲಾ ಅಭಿವೃದ್ಧಿ, ಅಂಬೇಡ್ಕರ್ ಭವನ, ಹಾಸ್ಟೆಲ್ನ ಜೀರ್ಣೋದ್ಧಾರ ಇತ್ಯಾದಿ ಇತ್ಯಾದಿಯಾಗಿ 29 ಕೋಟಿ ರೂಪಾಯಿಗೂ ಹೆಚ್ಚು ಕೆಲಸವನ್ನು ಮಾಡಿದ್ದೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅಭಿವೃದ್ಧಿಗೆ ರಾಜಕಾರಣ ಇಲ್ಲ, ಅಭಿವೃದ್ಧಿ ಕೆಲಸ ಎಲ್ಲ ಮುಖಗಳಲ್ಲೂ ಆಗಬೇಕು. ಹಾಗಾಗಿ ಈಗಿರುವ ಸರ್ಕಾರಕ್ಕೂ ಕೂಡ ಅಭಿವೃದ್ಧಿ ವಿಷಯದಲ್ಲಿ ಸಹಕಾರ ಕೊಡ್ತಾ, ತಮ್ಮಯ್ಯನವರಿಗೂ ಅಭಿವೃದ್ಧಿ ವಿಷಯದಲ್ಲಿ ಸಹಕಾರ ಕೊಡ್ತಾ, ಅಭಿವೃದ್ಧಿ ವಿಷಯದಲ್ಲಿ ರಾಜಕಾರಣವನ್ನು ಬೆರೆಸದೆ ನಾವೆಲ್ಲರೂ ಜನರ ಹಿತ ಮುಖ್ಯ, ರೈತರ ಹಿತ ಮುಖ್ಯ. ರೈತರು ಚೆನ್ನಾಗಿದ್ದರೆ, ಜನ ಚೆನ್ನಾಗಿದ್ದರೆ, ಆ ಜನ ಅಸ್ತು ಅಸ್ತು, ಒಳ್ಳೇದಾಯಿತು, ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತ ಹೇಳಿದ್ರೆ ಒಳ್ಳೇದಾಗತ್ತೆ ಅಂತಕ್ಕಂಥ ನಂಬಿಕೆಯಿಂದ ನಾವು ರಾಜಕಾರಣದಲ್ಲಿ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿ.